ಮಾಡೋದಣ್ಣ, ಸುಮ್ಮ ಹಿಂಗ ಹೋಗುದು ನೋಡು. ಹಾಂ, ಏನು ಮಾಡೋಕ್ಕಾಗತ್ತೆ?
ಏ ನವೀನ, ಎಲ್ಲಿ ಹೊಂಟಿರೋ ಹೊಸರು ಕುಡ್ಕೊಂಡು?
ಹಾಂ ಅಣ್ಣ, ಹಿಂಗ ಅಣ್ಣ ಪಂಚಾಯತಿ ಕಟ್ಟೆಗೆ ಹೊಂಟಿದ್ವಣ್ಣ.
ನಿಮ್ಮ ಅಣ್ಣ ಅದ ನಮ್ಮ ಮನ್ಯಾಗ?
ಹಾಂ ಅಣ್ಣ, ಅದಣ್ಣ.
ಹಾಂ, ಏನು ಸಾಲಿ ಮಾಡ್ತಾನ?
ಏನಿಲ್ಲ ಅಣ್ಣ, ಸುಮ್ಮ ಹಾಡ ಆಡ್ಕೋತ ಜನಪದ ಹಾಡ ಆಡ್ಕೋತ ಹೋಕ್ಕ ಅಣ್ಣ. ಅವ್ರ ಏ ಬರ್ತಾಣ, ದಿವಸ 20,000 ಬರ್ತದಣ್ಣ.
ರೊಕ್ಕ ಎಷ್ಟು ತಗೋತಾನ? ಅಬ್ಬಾ ಅಬ್ಬಾ ಅಬ್ಬಾ, ನಿಮ್ಮ ಅಪ್ಪಗೆ ಹೇಳಿದ್ಯಾ?
ಹಾಂ ಅಣ್ಣ.
ಮತ್ತು ನನ್ನ ಮಗಳು ಕಲ್ತು ಮನ್ಯಾಗ ಕೂತಾಳ, ಮತ್ತು ಬಂದು ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ.
ಹೌದಾ? ಹಾಂ ಹಾಂ,
ನಾಳೆಗೆ ಒಂದು 4 ಮಂದಿ ಕರ್ಕೊಂಬಂದು ಕೇಸಿ ನೋಡ್ಕೊಂಡು ಹೋಗ್ರಪ್ಪ.
ಹೇಳ್ತೀನಿ ತಗೋಣ, ನಮ್ಮ ಅಪ್ಪಗೆ ಹೇಳ್ತೀನಿ.
ಹಾಂ ಹಾಂ ಆಯ್ತು.
ಆಯ್ತು ಅಣ್ಣ. ಹಾಂ, ಉಂಡೆ ಇಲ್ಲ ಅಣ್ಣ?
ಹಾಂ, ಊಟ ಮಾಡಿನಪ್ಪ, ಹೊಂಟೀನಿ ಹೊಲಕ್ಕೆ ಹೊಂಟೀನಿ.
ಅವ ಕೊಟ್ಟಾನಂತ ಮದಿ.
ಬಾರೋ ದೋಸ್ತ, ಎಲ್ಲಿಗೆ ಹೊಂಟಿ?
ಏನಪ್ಪ ನೆಳ್ಳಿಗೆ ಆರಾಮ್ ಕುಂತಿರೋಪ್ಪ ಹುಲಿಗಳು, ಆರಾಮ್ ಏನ್ ಜೀವನ ಚಿಂತಿರ್ಲಾರ್ದೈತಪ್ಪ ನಿಮ್ದು.
ಯಾಕೆ ಏನೋ ಚಿಂತೆ ಹೊಂಟಿ ಎಲ್ಲಿಗೆ?
ಏನ್ ಮಾಡೋದು ಬಿಡು. ನಾಳೆ ನಮ್ಮ ಅಪ್ಪ ಹೆಣ್ಣು ನೋಡಕ್ ಹೋನಂತನ, ನನ್ನ ನೋಡಿದ್ರ ಕುದಿಗೆ ಬಂದೈತಿ.
ಹಾಂ ಅಣ್ಣ. ಹಾಂ,
ಯಾಕಣ್ಣ?
ಯಾಕಂತೀಯಲ್ಲೋ, ಲಗ್ನ ಆದ್ರ ಗೊತ್ತೈತಿಲ್ಲ ನಿನಗೆ, ಸಮುದ್ರದ ಬಿದ್ದಂಗದ. ಎಟ್ ಈ ಸೈಡ್ ಇದ್ರು ದಮ್ ದಮ್ ಹಚ್ಚ ಸತ್ತು ಹೋದ ನಾವ ಬಿಡೈತ.
ಚಲೋ ಅಲ್ಲ ಅಣ್ಣ. ಅಲ್ಲ, ಚಲೋ ಅಲ್ಲ ಅಣ್ಣ, ಮದುವೆ ಮಾಡಿದ್ರೆ ನಮಗೆ ಹೆಣ್ಣು ನೋಡೋ ಮದುವೆ ಮಾಡೋ ಅಂದ್ರೆ ಬೇಡ ಆತರ ಮನ್ಯಾಗ ಬ್ಯಾಕ್ ಕೂತಾರ.
ಅದಕ್ಕ ದಿನ ಬಾರಿನ ಮುಂದಿರ್ತೇನಿ.
ಹಂಗಂದ್ರೆ ಹೆಂಗ?
ಲಗ್ನ ಆಗ್ಬಾರ್ದ, ಲಗ್ನ ಆದ್ರ ಸಮುದ್ರದ ಬಿದ್ದಂಗ.
ಹಾಂ,
ಕೇಳಿಲ್ಲ ಅನುಭವಿಸ್ತಾರನ ಹೇಳ್ತಾರ, ಎಟ್ಟು ಸೈಲೆಂಟ್ ಕೂತಾರ ಅವ್ರು.
ಗೊತ್ತಾಗತ್ತಲ್ಲ.
ಹಂಗಂದ್ರೆ ಹೆಂಗ?
ಅಪ್ಪ ಏನಂತಂಗ ಗೊತ್ತನ, ದಿನ 10-12 ಸಾವಿರ ದುಡಿತಿಲ್ಲ ಸೊಳೆ ಮಗನ, ಅಂದಿ ಊರವ್ರು ಅಡ್ಡಾಡ್ಕೊಂತ ಯಾವ್ದಾರ ಕಟ್ಕೊಂಬಂದ್ರ ನಾ ಏನ್ ಮಾಡ್ಲಿ?
ಹಾಂ ಅಣ್ಣ,
ಹಾಂ,
ಅದಕ್ಕೆ ನಾಳೆ ಮುಂಜಾನೆ ಹೋಗೋಣ ನನ್ನ ದೋಸ್ತ, ಮತ್ತೆ ಖಾಲಿ ಇದ್ರೆ ಹೋಗಿರು ಬರೋನ್ ಬರ್ರಿ ಹೋಣ.
ಹೋಮ್ತು.
ಹೋಮ್ ತಗೋಣ.
ಕಡೆಗೆ ನನಗೆ ಆಲಿಗೆ ನಿಮ್ಗಾರ ಆಗತ್ತಲ್ಲ.
ಏ, ಇವ ಅದಲ್ಲ ಮಾಡಿಸ್ತಾನ.
ಹಾಂ, ನನ್ನ ಮನಸ್ಸೇ ಬರಲಿಲ್ಲ ಅಂದ್ರೆ ದೋಸ್ತನ್ಕಿನ್ನ ಹೆಚ್ಚಿಂದ ಏನೈತಿ ನೀನ ಕಟ್ಕೊಂಬಿಡಿ ಅಂತ.
ನಾ ಇಲ್ಲ
ಅವನು ಆಕೆ ಹೆಂಗದಳ ಏನು ಕಾರ್ಗದಳ ಬ್ಯಾಡು, ಇನ್ನೊಂದು 2 ವರ್ಷ ಬ್ಯಾಡ ಅಂದ್ರೆ ನಮ್ಮ ಅಪ್ಪ ಲಗ್ನ ಮಾಡಕ್ ನಿಂತಾನ, ವರದಕ್ಷಿಣೆ ಸಂಬಂಧ ಮಾಡಾಕತ್ತಾನ.
ಇಲ್ಲ, ಹೆಂಗಾರ ಮಾಡಿ ನಿನಗ ಸುದ್ದಿ ಮಾಡಂತ ಒಟ್ಟ. ಇಲ್ಲಿ ನನಗೂ ಒಂದ್ ಸ್ವಲ್ಪ ಸಣ್ಣ ಅದಾವ, ಇರ್ಲಿ ನಿನಗ ಮುಗಿಸ್ಬಿಡ್ತೇವೆ ಹೆಂಗಾರ ಮಾಡಿ.
ಸಣ್ಣ ಅನ್ನಿ ಸಣ್ಣಗ ಮನಿ ಕಟ್ಟವನಿ. ನಾಳೆಗಾರ ಮುಂಜಾನೆ ಒಂದು 10 ಗಂಟೆಗೆ ರೆಡಿ ಆಗ್ಬಿಡ್ರಿ ಅಣ್ಣ.
ಹಾಂ ಆಯ್ತು.
ಮತ್ತೆ ಮನ್ ಕೊಡಕ್ ಹೋಗಿ ನಂದಿಲ್ಲ ಹೋಲಿಲ್ಲ ನೀನು.
ಹೋಗ್ತೀನಿ ಸದ್.
ಪಟ್ನ ಕೊಟ್ಟು ಬಂದ್ಬಿಡು, ಮುಂಜಾನೆ ನಾನು ಸುದ್ದಿ ಮಾಡ್ಬಿಡಿ ಅಂತ.
ಅಮ್ಮನ ಈ ಕಡೆ ಕರ್ಕೊಂಡ್ ಬರ್ತೇನೆ.
ಹಾ ಬರ್ಲಿ ಅಣ್ಣ, ಬರ್ತೇನೆ ಶಿವಣ್ಣ, ಮುಂಜಾನೆ ಸಿಗ್ತೀನಿ. ನೋಡಿ ನಾಸ್ತಿ ನೋಡ್ತೀರ ನೀವು,
ಏ ಎಲ್ಲಾರು ಆಸ್ತಿ ನೋಡಿ ಮಾಡ್ಕೋತಾರ ಈಗ.
ಇರ್ಲಿ ತಗೋಣ, ಹೇಳೋದ್ ಕೇಳ್ತಿ ಒತ್ತಿ ಕೇಳಿ ನೀನು.
ಹೆಣ್ಣು ಚಲೋ ಇರ್ಬೇಕ.
ಏನ ಆಗುದಾಗತ್ತೆ
ಏ ಅದಟ್ ಗ್ಲಾಸ್ ಏರ್ಸ, ಏ ಆಗ ಹಾಕ ನೋಡ, ಏ ಮ್ಯಾಲ್ಕ ಹಾಕು ಬಡವ್ರ ಕಾರ.
ನೀವ ಎಣ್ಣ ದೊಡ್ಡದ ಕೆಟ್ಟ ಹಾಕಿಬಿಡು.
ಜಿಪುಣದಾನ ಬೇಷದಾನ, ನೀರು ಕೊಡೋರ ಇಲ್ಲ ಅಲ್ಲಿ ಯಾರು.
ಏನೈತಿಲ್ಲ,
ಕೇಳೋ ನೀನು
ಮದ್ಮಗ ನೀನ ನಾನು ಎಂದ ಬಾ,
ಬಾ, ನಮ್ಮ ಅಣ್ಣನ ಮುಂದೆ ಹೋಗಿ ಕೆಣ್ಣಿ. ನಮ್ಮಣ್ಣ ಯಾರು? ಹುಲಿ ಅವ, ಗೊತ್ತಾಗತ್ತಲ್ಲ.
ನೀರ್ ಗೀರ್ ಕೊಡಾಕ ಯಾರ?
ನಾ ಮನೆಗೆ ಹೋಗ್ತೀನಿ.
ಬೇಡ ಬೇಡ.
ಮೊದ್ಲ ಮಾಡ್ಕೊಳಕ್ ಇಷ್ಟ ಇಲ್ಲ ಏನಿಲ್ಲ.
ಅಲ್ಲ, ನೀರ್ ಗೀರ್ ಯಾರ ಕೊಡಾಕ್ರಿ ಅಲ್ಲಿ?
ಏ ಬರ್ರಪ್ಪ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾಕೋ ನಿಮ್ಮಪ್ಪ ನೀವು ಬರಲಿಲ್ಲನು?
ನಮ್ಮಪ್ಪ ನಮ್ಮವ್ವ ಮುದ್ದೆ ಸಂತಿ ಮಾಡಕ್ ಹೋಗ್ಯಾರ ಅಣ್ಣ.
ಬಿಟ್ಟಿರೋದಲ್ರಿ ಅವ್ರು, ಅಟ್ಟ ಜೀವ ಅದಾರ.
ಮತ್ತು ಒಬ್ರಿಗೊಬ್ರು
ಹ್ಞೂ ಪದ್ಧತಿ ಅದಾರ.
ಫುಲ್ ಕಾಸ ಕಾಸ ಜೋರು.
ಅನ್ಯೋನ್ಯ ದಂಪತಿಗಳಂದಂಗ ಆತು.
ನರ್ಸ್ ನರ್ಸ್. ಏ ಬಾರಿ ರೀ, ಬರ್ರಿ.
ಬರ್ರಿ.
ನಡಿ ನಡಿ ಅಣ್ಣ ನೀನು.
ಮಗ ನಡಿ.
ಪದ್ಧತಿಯಲ್ಲಿ ಭಾಳ ಚಂದ ಅದ. ಪದ್ಧತಿ
ಏ ಪಾನ್ಕ ತೊಗೊಂಬರ್ರಿ.
ಪದ್ಧತಿ ಕೊಂಡವ
ಯಾಕೆ ಹೋಗಿ ಮಾವು ಪ್ಯಾಂಟ್ ಹಾಕಂತ ಸುಮ್ಮನೆ ಮರ, ಇವತ್ತು ಒಂದೇ ಮತ್ತೆ ಈಗ ವಾದ ಓಡಿಸ್ಯಾರ ಅವ್ರು.
ಚಂದ ಅದಲ್ಲ, ಓಕೆ ಅಲ್ಲ, ಆಗತ್ತಲ್ಲ.
ಮರ, ನೀ ಬೆನ್ನ ಹತ್ತೀನಿ ನೀನ ಮಾಡ್ಕೋತೇನೆ ಅರ್ಜೆಂಟ್ ಇದ್ರೆ ನಡಿ ವಿಚಾರ ಮಾಡೋಣ.
ಇರ್ಲಿ. ಇಲ್ಲ, ನಿನಗೆ ಕೇಳತ್ತೇನೆ.
ಆಸ್ತಿ ಅಂತ ಏನು ವರದಕ್ಷಿಣೆ ನಮ್ಮ ಅಪ್ಪನು ಬಂದಿಲ್ಲ ಇವತ್ತು.
ಹಾಂ
ಅವನು ಮಬ್ಸೋಳ್ ಮಗ ಅವ್ನು ಕರ್ಕೊಂಡು ಶಾಂತಿ ಹೋಗ್ಯಾನವ. ತಾನು ಲಗ್ನ ಮಾಡ್ಕೋಬೇಕಾದ್ರೆ ಇಡೀ ಊರು ಮಂದಿನ ಕರ್ಕೊಂಡು ಹೋಗ್ಯಾನ.
ಹಾಂ ಹಾಂ ಮನೆ.
ನಿಮ್ಮ ಮನೆ ನೋಡಿದ್ರೆ ಹೆಣ್ಣು ಫಿಕ್ಸ್ ಹಂಗೆ ಕಾಣತ್ತಾಳ.
ಮನಿ ನೋಡಿ ಹೆಣ್ಣು ತಗೋಬೇಡ್ರಿ, ಹೆಣ್ಣಿನ ಮನಸ್ಸು ನೋಡಿ ಹೆಣ್ಣು ತಗೋರಿ.
ಓ ಹೋ ಹೋ, ಹಿಂಗೈದ
ಮನಿನ ಹೆಂಗೈತೆ ಅಂದ್ರೆ ಮತ್ತೆ ನಿಮ್ಮ ಮನ್ಯಾನವ್ರ ಮಂದಿ ಹೆಂಗಿರ್ಬೇಕು ಯಾವ
ಹಾಂ ಹ್ಞೂ ಕಲ್ತಾಳೆ ಏನು ಮಾಡ್ಯಾರ ಕೇಳಂತ.
ಕೇಳ್ತೀನಿ.
ಅರ್ಜೆಂಟ್ ಯಾಕೆ ಮಾಡಿ?
ಇದು ಹುಡುಗಿ ಕಲ್ತಾದ್ರಿ ಸಾಲಿ?
ಏ ಸಾಲಿ ಕಲ್ತಾಳಲ್ಲ.
ಹೌದ್ರಿ, ಎಷ್ಟು ರೀ?
ಹತ್ತನತ್ತೆ.
10ನೇಂತೆ.
ಹ್ಞೂ ಎರಡು ವಿಷಯ ಹೋಗ್ಯಾವತ್ತಮ್ಮ.
ಮುಂದೆ ಕಲೀಲಿಲ್ಲನ್ರಿ? ಹೌದ್ರಿ, ತಗೋತಾಳ್ರಿ.
ತಕ್ಕೋತಾಳ ತಕ್ಕೋತಾಳ, ದೊಡ್ಡ ಸಾಲಿ.
ಹಾಂ
ಎಷ್ಟು ವರ್ಷ ಆತ್ರಿ ತಕೊಳಕತ್ತ?
ಈಗ 4-5 ವರ್ಷ ಆತಮ್ಮ.
ಹಾಂ, 4 ವರ್ಷ ಆತು.
4-5 ವರ್ಷ.
ಏಜ್ ಭಾಳ ಆಗೈತಿ.
ಏ ತಕ್ಕೋತಾಳ, ನಂಬಿಕೆ ಅದ ನನಗೆ, ತಕ್ಕೋತಾಳ.
ಹಾಂ,
ಹೌದ್ರಿ,
ಆಸ್ತಿ ಆಸ್ತಿ ಎಟ್ಟದ ರೀ
ಇನ್ನ 2 ವರ್ಷ ಬಿಟ್ರೆ ತಕ್ಕೋತಾಳ. ಆಸ್ತಿ ಒಂದು 10 ಎಕರೆ ಇತ್ತಮ್ಮ.
10 ಎಕರೆ ರೀ.
10 ಎಕರೆ ರೀ.
ಹಾಂ,
ಹುಡುಗಿ ಅಂತಂದ್ರೆ ಎಟ್ಟು ಒಂದು
ಹುಡುಗಿ ಅಣ್ಣ ತಮ್ಮರು ಎಷ್ಟು ಮಂದಿ ಅದಾರೆ?
ಒಬ್ಬನೇ ಒಬ್ಬನೇ ಅದಾನ.
ಒಬ್ನದನ್ರಿ, ನಡೀತಿ ತಗೋರಿ ನಮಗೆ.
ಯಾಕ
ಅಲ್ರಿ,
ಅಲ್ಲ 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 ಅಲ್ಲ, ಅದು ಅದು ಒಬ್ನದಲ್ಲ, ಅಲ್ಲ ನಡೀತಿ.
ನೀವೇನು ಹುಡುಗ ನೋಡಕ್ ಬಂದಿರ, ಹುಡುಗಿ ನೋಡಕ್ ಬಂದಿರ?
ಹುಡುಗಿ ರೀ.
ಕೇಳಬೇಕಲ್ರಿ, ಎಲ್ಲ ಬಂದೇವಂದ್ರೆ
ಅಂದ್ರ
ಹಾಂ, ಹಂಗೆ ಕೇಳ
ಹಿರಿಯಾರು ಬಂದಿಲ್ರ,
ಹೋಗಲ್ರಿ ಸರ.
ಅದು
ಅಪ್ಪಾರ ಶಾಂತಿಗೆ ಹೋಗ್ಯಾರ.
ಸುಮ್ ನಮ್ಗೆ
ಹಾಂ
ಸುಮ್ಮ ಹಂಗಾಟ್ ನೋಡಿ ಹೊಳ್ಳಿ ಹೋದ್ರಾತಂತ ಬಂದ್ವಿ.
ನೋಡ್ಕೊಂಬ ಅಂದ್ರೆ.
ಆಯ್ತು ಆಯ್ತು.
ನಾ ಏನಾರು ಬೇರೆ ಅಂದೇನು?
ಹುಡುಗಿ ಏನು ಮಾಡ್ತಂತಮ್ಮ?
ಹುಡುಗ, ನಮ್ಮ ಹುಡುಗ ಹಾಡ್ತಾನ್ರಿ, ಜಾನಪದ ಸಿಂಗರ್ ಅದಾನ.
ಹಾಂ,
ಏ ದೊಡ್ಡ ಫೇಮಸ್ ರೀ, ಹೆಸರು ದೊಡ್ಡದೈತ್ರಿ.
ಈ ಊರು ರೆಡಿ ಇಡ್ತೀನಂತೆ ಮತ್ತೆ ದಿನ?
ಹ್ಞೂ ರೀ, ಮುಂಜಾನೆ ಎದ್ದು ಹೋದ್ನಿ ಅಂದ್ರೆ ಹೊಳ್ಳಿ 8-8 ದಿನ ಊರಿಗೆ ಬರಲ್ರಿ.
ಹಾಂ,
ಮತ್ತೆ ಹೆಂಗೆ ನನ್ನ ಮಗಳ ಗತಿ ಏನು?
ಆಕಿಗೇನು ಕಮ್ಮಕ್ಕದ ರೀ ಬಂಗಾರ ಏನು ಅಂತಾಳ ಅದನ್ನ ದಿನ 10-10 ಸಾವಿರ ದುಡಿತೀನಿ ರೀ, ದಿನ 10-15 ಸಾವಿರ ದುಡಿತೀನಿ. ನೌಕರಿದವನ್ನ ನನ್ನ ಮುಂದೆ ಬಂದು ಲಗ ಹೊಡೇನ್ರಿ ಬೇಕಾರೆ.
ಹಂಗಾದ್ರಿ ಅದು.
ಒಟ್ಟ ದಿನ ಊರು ಊರು ಆಟ ಇರ್ತಾವ ನೀನು.
ಏ ದಿನ ಆಟ್ರಿ
ಏ ಪದ್ಧತಿ ಆಟ್ರಿ.
ಹಾಂ, ನೀ ಏನು ಮಾಡ್ತಿತ್ತಮ್ಮ?
ನಾನ್ ರೀ
ನನ್ನ ಗಾಡಿ ಹೊಡಿಯಾಕ ಬರ್ತಾನ್ರಿ ಖಾಲಿ ಇದ್ದಾಗ, ಇಲ್ಲ ಅಂದ್ರೆ ಊರಾಗ ಇಟ್ಟ ತಿಂದು ಗೂಳಾಡ್ರಿ.
ಭಾಳ ಸೊರ್ಗ್ಯಾನ, ಭಾಳ ಸೊರ್ಗ್ಯಾನ ತಮ್ಮ.
ಹಾಂ, ಏ ಫುಲ್ ಮೊದಲ ಭಾಳ ಇದ್ದಿದ್ದೀನಿ, ತಳಗಿದ್ದೀನಿ ರೀ.
ಅದೇ ಸ್ವರ್ಗೇನ್ರಿ.
ಹಾಂ ಹಾಂ, ಚಲೋ ಮಾಡಿ.
ಈಗ ಮತ್ತೆ ಸೊರಗೇನ್ರಿ ಈಗ. ಹಾಂ ರೀ.
ನೀವು ಅಣ್ಣ ತಮ್ಮರು ಎಷ್ಟು ಮಂದಿ ರೀ ಸರ್?
ಅವನಿಗೂ ಹೆಣ್ಣು ನೋಡತೈತ್ರಿ.
ನಾವು 4 ಮಂದಿ ತಮ್ಮ.
ಅಪ್ಪಾರ ಅವರ್ರಿ.
ಎಲ್ಲಾರ ಎಲ್ಲಾರ.
ನಿಮ್ಮದು ಮದುವೆ ಆಗೈತ್ರಿ?
ಏ ಆಗ್ಯದಲ್ಲೇ, ಮತ್ತೆ ಆದಲ್ಲಿ ಮಗಳು ಹುಟ್ಟಾಳ.
ಯಾಕೋಣ ಹಿಂಗ?
ಅವ್ನು ನಿಂತಿದ್ದು ನೀವು ತೋರ್ಸವಲ್ಲ ಇಟ್ಟ
ಹಾಂ, ಚಾ ಕೊಡಮ್ಮ ಅಲ್ಲಿ.
ಚಾ ಬಂತು, ಚಾ ತಗೋರ.
ನಿಂತು
ತೋ ತೋ,
ಪುಸ್ತಕ ಇಲ್ಲಿ
ಅದು ಚಲ್ತದ.
ದಾಳ ಕುಡಿಲ್ಲ ಬಿಟ್ಟಿನಿ.
ಚಾ ಭಾಳ ಸುಡ್ತಲ್ಲ.
ಹಾಂ.
ನಮ್ಮ
ನೋಡ್ರಿ, ಏನ್ ಕೇಳೋದಿದ್ರೆ ಕೇಳ್ರಿ.
ಹುಡುಗಿ ಸಾಲಿ ಎಷ್ಟನೇತೆ ಕಲ್ತಾಳ್ರಿ?
10ನೇತೆ ಕಲ್ತೇನ್ರಿ, 2 ಹೋಗ್ಯಾವ್ರಿ, ತಕೋತೇನ್ರಿ.
ಮತ್ತು ಹಾಡ ನಾಟಕ ಮಾಡ್ತಾಳೇನ್ರಿ?
ನಾಟಕ ಎದಕ್ಲೆ?
ಅಲ್ಲ, ಹಾಡ ಹಾಡ್ತಾಳೇನ್ರಿ?
ಹಾಡ ಗಿಡ ಹಾಡಕ್ ಹಚ್ಚಿಲ್ಲ, ಹಾಡ್ತಾನಲ್ಲ ಸಾಕು.
ಅಲ್ಲ, ನಮ್ಮ ಅಣ್ಣನ ಜೊತೆ ಸುಮ್ಮ ಓ ನಮ್ಮ ಅಣ್ಣನ ಜೊತೆ ರೀ.
ಆ ಮೂಡದ್ ಹಾಡ್ತಾನ್ರಿ. ಹಾಡಕ್ ಪಾಡಕ್ ಕಳ್ಸಲ್ಲ.
ಹೌದ್ರಿ?
ಹಾ, ಮನ್ಯಾಗ ಇರ್ತಾಳ.
ಹಾಂ ಹಾಂ ಹಾಂ.
ಮತ್ತೆ ಅಡಿಗೆ ಪಡಿಗೆ ಅಂದ್ರೆ ಕೇಳು,
ಅಡಿಗೆ ಬರುತ್ತಲ್ಲಕ್ಕ, ರೊಟ್ಟಿ ಬರುತ್ತಲ್ಲ?
ಮಾಡ್ತೇನ್ರಿ, ಯೂಟ್ಯೂಬ್ ನೋಡಿ ಮಾಡ್ತೇನ್ರಿ.
ಯೂಟ್ಯೂಬ್ ನೋಡಿ.
ಕಲಿಸ್ತೀವೋ. ಇನ್ನ ಲಗ್ನ ಅಲ್ಲಿ ಟೈಮ್ ಅದ, ಕಲಿಸ್ತೀವಿ.
ಹಾಂ ಹಾಂ. ಮತ್ತು ನಮ್ಮ ಮನ್ಯಾಗ ಎಲ್ಲ ಆಕಳ ಎಮ್ಮೆ ಅದಾವು.
ಸಂಸಾರನ ಯೂಟ್ಯೂಬ್ ನೋಡೇ ಮಾಡ್ತಾಳ ಅಂತ ಕೇಳ್ರಿ ಮತ್ತೆ.
ಹಾಂ ಹಾಂ, ಹೌದಲ್ಲ. ಇದು ಅಕ್ಕ ಸಂಸಾರನು ಯೂಟ್ಯೂಬ್ ನೋಡಿ ಮಾಡ್ತಾರೆ.
ಏಯ್,
ಅವ್ನಿಗೆ ಕೇಳ್ಬಾರ್ದಂಗ.
ಹ್ಞೂ, ಸರಿ ಸರಿ.
ಸಂಸಾರನ ಯೂಟ್ಯೂಬ್ ನೋಡಿ ಎಲ್ಲರೂ ಮಾಡಕತ್ತ, ಮತ್ತೆ ಮದುವೆ ಯಾಕೆ ಬೇಕು?
ಹೌದಲ್ಲ, ಸಾರಿ ಸಾರಿ. ಅದು ನಮ್ಮ ಮನ್ಯಾಗ ಎಮ್ಮೆ ಆಕಳ ಅದಾವ, ಕಟ್ಟಾಕ ಮಾಡಾಕ ಬರ್ತಲ್ಲ, ಹಾಲು ಹಿಂಡಾಕರ.
ಸಗಣಿ ಬೆಳ್ಯಾಕ ಬರ್ತಿಲ್ಲ ಕೇಳ.
ಹಾಂ, ಸಗಣಿ ಬೆಳ್ಯಾಕ ಬರ್ತಲ್ಲ ಅಕ್ಕ?
ಬರತ್ರಿ.
ಬರ್.
ಸರಿ ಇರ್ಲಿ. ನಿಮ್ಮ ಹೆಸರೇನ್ರಿ?
ದೀಪರತ್ನಶ್ರೀ ರೀ.
ಹೌದ್ರಿ. ಅಡಿಗೆ ಅದು ಮಾಡಕ್ ಬರತ್ರಿ?
ಹಾಂ, ಮಾಡ್ತೀನಿ ರೀ.
ಹಾಡೋದು ಹಾಡಕ್ ಬರ್ತನ್ರಿ?
ಹಾಡ್ತೀನಲ್ರಿ.
ಎಷ್ಟು ಮಂದಿ ರೀ ಅಕ್ಕಂಗ್ಯಾರ ನೀವು?
4 ಮಂದಿ ಅದೀವಿ ರೀ.
ನಮ್ಮ ಮನ್ಯಾಗ ದನ ಕರ ಭಾಳ ರೀ, ಮತ್ತೆಲ್ಲ ಒಕ್ಕಲ್ತನದ ಮನೆ ವಾಜ್ಯ ಆಕೈತೆ ನೋಡ್ರಿ ಕೆಲಸ.
ಮಾಡ್ತೀನಿ ರೀ.
ಹ್ಞೂ ಬರ್ರಿ ಬರ್ರಿ.
ಓಕೆ ಅಲ್ಲ.
ಮನ್ಸಿಗೆ ಬಂತಲ್ಲಪ್ಪ.
ಏ
ಅಪ್ಪ ಹೇಳ ನಾನು
ಅಪ್ಪ ಹೋಗಿ ಹೇಳಿಬಿಡ್ದ,
ಹಾಂ, ಅಪ್ಪಗ ನಾಳೆ ಕರೆಸಿ ಮತ್ತೆ ಫಿಕ್ಸ್ ಮಾಡೇ ಬಿಡೋದು ಮ್ಯಾಚ.
ಕೊಡೋದು ತಗೋದು ಮಾತಾಡಿ.
ಹಿರಿಯರು ಮಾತಾಡ್ತಾರೆ.
ಅವ್ರಾ?
ಹ್ಞೂ, ನಾವು ಬರೀ ನೋಡೋದು ಅಟ್ಟ ಸ್ವಾಮಿ, ಅದನ್ನ ಖರೀದಿ ಮಾಡೋದು ನಮ್ಮ ಅಪ್ಪದಾನ.
ಇರಲಿ ಇರಲಿ. ಹಾಂ, ನಮ್ಮಪ್ಪದಲ್ಲ.
ಹ್ಞೂ.
ಏನೋ ದೋಸ್ತ, ಕನ್ಯಾ ಮನ್ಸಿಗೆ ಬಂತಿಲ್ಲ?
ಏ ಅಣ್ಣ ಬಂತ್ರಿ, ಚಲೋ ಐತಿ
ಕನ್ಯಾ ಮನ್ಸಿಗೆ ಬಂತಂದ್ರೆ ಮತ್ತೆ ನಾಷ್ಟ ಇಲ್ಲ ಏನಿಲ್ಲ ಮತ್ತೆ.
ಸರ. ಸ್ವಲ್ಪ ನಾಷ್ಟಾದ ವ್ಯವಸ್ಥೆ ಮಾಡ್ರಿ, ಬರಗಟ್ಟ ಹಸ್ತ್ ಬಂದೀವಿ ನಾವು.
ಉಂಡು ಬಂದಿಲ್ಲ ಅಂತ ನೀವು.
ಇಲ್ಲಿ ನಾವು ಪ್ರೋಗ್ರಾಮ್ ಬಂದಿದ್ದೀನಿ ರೀ ನಾ, ಡವಳಿಗೆ ಕಾರ್ಯಕ್ರಮ ಐತಿ ನಿನ್ನೆ. ನಮ್ಮ ಅಪ್ಪ ಫೋನ್ ಮಾಡಿ ಲೇ ಎಲ್ಲಿದೆ ಅಂದ, ಡವಳಿಗೆ ಲೇ ಕಗ್ರಾ ಸುಳ ಮಗನ ಅಲ್ಲೇ ಮುದ್ದೆ ಬೆಳೆದಾಗ ಹೆಣ್ಣು ಐತಿ, ಮುದ್ದೆ ಬೆಳ ಹತ್ರ ಯಾವ್ದ ಊರು ಅಂದ್ರಿ ನಿಮ್ಮ ಊರ ಹೆಸರು ಬರೋದಿಲ್ಲ ನಮ್ಗೆ ಹೇಳಕ್ಕ.
ಈ ಕನ್ಯೆ ಮನ್ಸಿಗೆ ಬಂದದಿಲ್ಲೋ?
ಬಂದೈತ್ರಿ ಹೇ
ಯಾಕಂದ್ರೆ ದಿನಾ ನಮ್ಮ ಕನ್ಯೆ ನೋಡಕ್ ಬರ್ತಾರ, ಉಂಡು ಹೋಕಾರ, ಕನ್ಯೆ ನೋಡಕ್ ಬರ್ತಾರ, ಉಂಡು ಹೋಕಾರ. ಇವ್ನು ಮಾಡಿ ಮಾಡಿ ಸತ್ಯನ ಸಗ್ಯ ನಾವು.
ಈಗ
ಅದಕ್ಕೆ ನಿನ್ ಮನ್ಸಿಗೆ ಬಂದಂದ್ರೆ ನಾಷ್ಟ ಕೊಡ್ತೇವೆ, ಇಲ್ಲಿ ಇಲ್ಲ.
ಏ ಬೀಗ್ರ ಬಂದದ್ರಿ.
ಆಯ್ತು, ನಾಷ್ಟ ತೊಂಬರ್ರಿ.
ಅಣ್ಣ, ಎಷ್ಟು ಮಂದಿರ ಬಂದಾರೋ ನೋಡಾಕಿವ್ರಿಗೆ.
ಎಷ್ಟು ಮಂದಿ ಉಂಡಾರ ಏನ
ಹ್ಞೂ
ಏಯ್, ದಿನ ಇರ್ತಾವ ಮನೆ ಹೆಣ್ಮಕ್ಳು ಅಂದ್ಕೊಂಡು ಬರ್ತಾರ, ಹೋಗ್ತಿರ್ತಾರ ಅಂತವೆಲ್ಲ ಇಟ್ಕೋ ಮನಸ್ಸು
ನಡಿ ಭಾಳವಲ್ಲ ಅಂತಲ್ಲ.
ಅಂತ ಮೊದ್ಲಿಂದ ಮರ್ತ್ ಹೆಂಗಣ
ಇಟ್ಕೋ. ನಾಷ್ಟ ತೊಂಬರ್ರಿ, ನಾಷ್ಟ ತೊಂಬರ್ರಿ.
ಏನ್ಲೇ ಏನ್ ನೋಡಕ್ ಬಂದ್ ಮೊದ್ಲಿನ ಬರ್ತೇನ?
ಮರ್ತಿಲ್ ದೋಸ್ತ, ಮರ್ಯಾಕಾಗುವಂಥ ನೆನಪುನ ಅಲ್ಲ ಅವು ನಮ್ಮ. ದೇವ್ರ ಮುಂದೆ 1000 ದೀಪ ಹಚ್ಚನಿ, ದೇವ್ರಿಗೆ ಬೆಳಗೋ ದೀಪನ ಬೇರೆ.
ಹಾಂ.
ಈ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿಗೆ ನೀ 1000 ಹುಡುಗಿಯರ ಕಣ್ಣೆ ತೋರಿಸ್ನಿ, ಆದ್ರೆ ಮನಸ್ಸಿನಾಗಿರೋ ಹುಡುಗಿನ ಬೇರೆ.
ಏನ್ ಡೈಲಾಗ್ ಹೊಡಲಿ ದೋಸ್ತ?
ಏನು ಡೈಲಾಗ್ ಇದು?
ಆದ್ರೆ ನಮಗೋಸ್ಕರ ಅಲ್ಲ ಅಂದ್ರೆ ತಂದೆ ತಾಯಿಗೋಸ್ಕರ ಜೀವನ ಮಾಡ್ಬೇಕಲ್ಲಪ್ಪ. ಅದಕ್ಕೆ ಮೊದ್ಲಿಂದೆಲ್ಲ ಮರ್ತು ನಮ್ಮ ಅಪ್ಪ ನಮ್ಮ ಅವನ ಖುಷಿಗೋಸ್ಕರ ಕನ್ಯೆ ನೋಡಕ್ಕೆ ಬಂದೇನ.
ಹಾಂ,
ಇರ್ಲಿ ದೋಸ್ತ, ಇರ್ಲಿ.
ಮನ್ಸಿಗೆ ಭಾಳ ಮುಡಿತನ ಮನ್ಸು.
ತಾಪ್ ಮಾಡ್ಕೊಬೇಡ ದೋಸ್ತ, ಇರ್ಲಿ ಮನಸ್ಸಿಗೆ.
ನಂದು ಬಿಟ್ಟು ನಿಂದ ಮಾಡ್ಬೇಕಾಗಿತ್ಲೆ ಲಗ್ನ.
ನಮ್ಮ ಅಪ್ಪ ಕೇಳ್ಬೇಕಾಗಿತ್ತು.
ಇವಂದು ಒಣ ತಿಂಡಿ ಭಾಳ ಐತಪ್ಪ.
ನೋಡ್ಲಿ, ಅದ್ರಾಗ ಅಣ್ಣ ತಮ್ಮನ ಜೋಡಿ ಮ್ಯಾಗ ಹಾಕ್ಬಿಡಮ್ಮ ಅಲ್ಲಿ.
ಇಲ್ಲ ನನಗೆ ಅಕ್ಕ ಇಲ್ಲ, ಅಕ್ಕ ತಂಗಿ ಅದಾರ ಅನ್ಸುತ್ತೆ ಇವರು. ನಾನು ದೊಡ್ಡದು ಇವು ಸಣ್ಣದು ಎಳ್ದು ಕಟ್ಟೆ ಬಿಡ್ತೀನಿ ನೋಡಿ ಅಂತ ಹೇಳಿ.
ಅಣ್ಣ ಹಂಗ ಅಲ್ಲಿ ಹೇಳಿ
ಅಷ್ಟೇ ಮಾಡಂತಾರೆ.
ಹಾಂ ಅಟ್ಟ ಮಾಡಂತ
ಅಲ್ಲಿ. ಹ್ಞೂ
ದೋಸ್ತ. ಎಲ್ಲರ ಮನ್ಯಾಗ ಅಡುಗೆ ಮನೆಗಿದ್ದ ನಾಷ್ಟ ಚಾ ತಂದ್ರೆ ಇವ್ರು ಬರೀ ಬೆಡ್ರೂಮ್ನಾಗಿದ್ದ ತರ್ತಾರಪ್ಪ ಅಂದ ಅಂತೀನಿ ನಾನು.
ಎಂತ ಮಂದಿ
ಹಾಂ
ನಿಮ್ಮ ಬೀಗರು ಒಂದು ಸ್ವಲ್ಪ ಉಲ್ಟಾ ಪಲ್ಟಾ ಭಾಳ.
ಏ ನಂದು ಆಗ್ಯದ್ರಿ ದೋಸ್ತ, ನೀವು ತೊಗೊಂತೀನಿ.
ಬ್ಯಾಡ ಬ್ಯಾಡ ಅಣ್ಣ ಕೊಡು.
ಇಲ್ಲ, ನಾವು ಮನೆ ಮುಗಿಸ್ಕೊಂಬಂದೇವಿ.
ಅವ್ರ ಕೈ ಕೊಡ್ರಿ, ಅವ್ರ ಕೈ ಕೊಡ್ರಿ.
ಅವ್ರು ನೀವು ನೀವು ಕೊಡು.
ನೀವು ಬ್ಯಾಡ್ರಿ, ನೀವು ಕುಂದ್ರಿ.
ನೀವು ಕುಂದ್ರಿ.
ಇಲ್ಲ ರೀ ನೀವು ಕುಂದ್ರಿ, ಅವ್ರ ಕೈ ಕೊಡ್ರಿ. ಹಾಂ ನೀವು ಕುಂದ್ರಿ, ದನ್ಕೋಬೇಡ್ರಿ. ಹಾಂ ಕೊಡ್ರಿ ಕೊಡ್ರಿ.
ಹಾಂ
ಏ ಭಾಳ ಆತ್ರಿ ಇದು, ತಡ್ರಿ ಒಂದು ನಿಮಿಷ. ಹಾಂ ಸಾಕು,
ಅವ್ರ ಕೈ ಹಾಂ ಬ್ಯಾಡ, ನನಗೂ ಬೇಕ್ರಿ ಅದಕ್ಕೆ.
ತರ್ ಇಲ್ಲ,
ನನಗೆ ಸಾಲು ತಗೋಪ್ಪ.
ಇವ ಯಾವ ಬಕಾಸುರ
ಏ ತಮ್ಮ ಇಲ್ಲಿ ನಿನಗೆ ಸಾಕು, ನೀ ಕಾರ್ನಾಗ ವಾಚಕ್ಕಿ ಬಾಡಿಗೆ ಕಾರ್ ತಂದೀವಿ, ಮತ್ತೆ ಬಡ್ದು ಗಿಡ್ದಾರ ಅವರು.
ಯಾಕೆ ಇಲ್ಲ, ಇದ್ರೊಳಗೆ ಸ್ವಲ್ಪ ತುಂಬಿಡೋಣ.
ಇಲ್ಲ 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 ಇತ್ತು.
ಅವ್ರ ಬೀಗರ ಮ್ಯಾಗ ಗಂಗಾ ಕಮ್ಮ ಇದ್ದಂಗ ಪ್ಲೇಟ್ ಪ್ಲೇಟ್ ಕಮ್ಮ.
ಗಂಗಾ ಸಣ್ಣದವು. ಹ್ಞೂ
ಯಜಮಾನ್ರ, ನಮ್ಮ ದೋಸ್ತಗನಕರು ಕನ್ಯಾ ಪಸಂದ್ ಆಗ್ಯದಂತ್ರಿ. ಏನು ಮುಖ್ಯ, ಒಂದು ಸ್ವಲ್ಪ ಒಳಗೆ ಹೋಗಿ ಮಾತಾಡಕ.
ಇಲ್ಲ ಅಲ್ಲ, ಒಳಗೆ ಹಾಕದ ಹಾಕಿ ತವ್ರು ತೆಗಸ್. ನಾನು 4 ದಿನ ಒಳಗೆ ಹಾಕ್ತಿರನ ಅಂತ ಕೇಳ ನನ್ ಕೂಡ.
ಹ್ಞೂ
ಏನು ಮಾತಾಡ್ತಿರೋ ತಮ್ಮ ಅನಯ, ಅವೆಲ್ಲ ಹಳ್ಳ್ಯಾಗ ನಡೆಯಂಗಿಲ್ಲ. ಹಿರಿಯರು ಅನ್ನೋರು ಇರ್ತಾರೆ, ನಮ್ಮವರು ಅವರು ಇವರು ಕೂತು ಮಾತಾಡಿ ಬಗೆಹರಿಸ್ತಾರೆ. ಮುಂದೆ ಜೀವನ ಆಕಿ ಹೆಂಗಾರ ಇರಲಿ ಮಾಡ್ಕೊಳ್ಳೋಣ ಅಂತ ಒಳಗೆ ಹೋದಕ್ಕೆ ಬರೋ ಒಳ್ಳೆಗೆ ಭಾಳ ತತ್ತು.
ಹೌದಾ?
ಇಲ್ಲೇ ಬಾಗಿಲಿಗೆ ನಿಂತ.
ಇಲ್ಲ ಈ ಹುಡುಗ್ಯಾರ ಎದಕ್ಕೆ ತಂದು ಕುಂದ್ರಸೈತಿ ಇಲ್ಲಿಕಿನ?
ಇಲ್ಲ.
ನನಗೂ ಅದೇ ಗೊತ್ತಾತಿಲ್ಲ.
ಇಲ್ಲ ಬಿಡ, ನಮ್ಮ ಅಪ್ಪ ಹೇಳಿ ಬಗೆಹರ್ಸಕ್ಕೆ ಬರ್ತಾ ಆಗ್ತೀರಿ ಕಳ್ಸು
ಹಲೋ ತಮ್ಮ, ಟ್ರೆಂಡಿಂಗ್ ಮ್ಯೂಸಿಕ್ ಮೈಲಾರಿ ಹಂಗ ಹಿಂಗ ಎಲ್ಲೇ ಫೋನ್ಯಾಗ ಪಾಣ್ಯ ನೋಡೇವು,
ಸರ.
ಏ ದೊಡ್ಡ
ಭಾಳ ಚಂದ ಹಾಡ್ತಿ ಅಂತ. ಮತ್ ನೋಡು ಒಂದು
ಎಲ್ಲ ನಿಮ್ಮಂಥ ಹಿರಿಯರ ಆಶೀರ್ವಾದ ರೀ. ಇವತ್ತ ಉತ್ತರ
ಒಂದು ಒಂದು ಜನಪದ ಹಾಡಲ್ಲ, ಮತ್ ನೋಡು.
ನಾಚಬೇಡ ನಾರಿ, ನಿನ್ನ ಮಾವ ಬಂದೆನ ಬಾರ, ಕುಡುಗುಂಟಿ ಮೈಲಾರಿ ಬಂದೆನ ಬಾರ, ಏನೇನ ಬೇಡತಿ ಬೇಡ ಹುಡುಗಿ ಕೊಡಿಸಕ ಬಂದೇನ, ಏನೇನ ಕೇಳತಿ ಕೇಳ ಹುಡುಗಿ ತಂದ ಕೊಡತೇನ.
ಇನ್ನೊಂದು ಸೀರೆ
ಭಾಳ ಚಂದ ಹಾಡ್ತೀರಿ, ಇನ್ನೊಂದು ಹಾಡಲ್ಲ.
ಹೌದ್ರಾ? ಬಿಡ್ಲಾ ದೋಸ್ತ?
ಹಾಂ ಹಾಡ್ದು ಚಲೋ.
ಚಂದ್ರಕಾಳಿ ಸೀರೆ ಉಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಲ, ತಂಗಡ ಬಂಗಡ ತೋರಿಸ್ಕೊಂತ ಹೊಂಟಿ ಎಲ್ಲ, ನನ್ನ ಚಿತ್ತದಾಗ ಆಗಿ ಹುಡುಗಿ ನೀ ದಾಕಲ್ಲ, ಹರಿದ ಹುಡುಗರ ಕಣ್ಣಪುರ ನಿನ್ನ ಮ್ಯಾಲ, ಹರಿದ ಹುಡುಗರ ಕಣ್ಣಪುರ ನಿನ್ನ ಮ್ಯಾಲ, ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬಿಲಕುಲ್ಲ, ಹೆಂಗಾರ ಬಾರ ಹುಡುಗಿ ಬರ್ಗೆಟ್ಟ ಕುಂತೇವ.
ಆ ಸುತ್ತಿನೊಳಗೆ ಕರ್ಕೊಂಡೋಗು.
ಹುಡುಗ ಏನ್ರ ಚಟ ಐತನ್ ಕೇಳಲ.
ಎಷ್ಟರ ತಿಂಡಿರ್ಬೇಕು ನಿಮಗೆ ಕೇಳೋದು ಅಂತೀನಿ. ಆಗಲೇ ಕೇಳಿಲ್ಲ, ಅವ ಚಟಕ್ಕೆ ಉತ್ತರ ಕೊಟ್ಟಾನೆ. ಆಯ್ತು, ನಿನಗೆ ಸಮಾಧಾನ ಮಾಡೋಕೆ ಮೊದಲು. ಏ ತಮ್ಮ, ಏನ್ರ ಚಟಪಟ ಏನ್ರ ಮಾಡ್ತಾನಲ್ಲಿ?
ಹುಡುಗ್ರೆ ಭಾಳ ಚಲೋ ರೀ, ಅಗದಿ ಬೆಸ್ಟ್ ಮನುಷ್ಯ. ಆದ್ರೆ ಸ್ವಲ್ಪ ಸುಳಿ ಸುಮಾರು.
ಹುಡುಗ ಏನ್ರ ಕುಡಿದು ಪಡಿದು ಮಾಡ್ತಾನಪ್ಪ?
ಹೇ ಹೇ, ಅದ್ರ ವಾಸನೆ ಗೊತ್ತಿಲ್ರಿ ಅವನಿಗೆ, ಆದ್ರೆ ಕೊಟ್ರು ಬಿಡಲ್ರಿ.
ಹುಡುಗ ಏನ್ರ ಸೆದು ಪದು ಮಾಡ್ತಾನಪ್ಪ?
ಅವ್ನ್ ಒಗಿನೇ ಬಿಡಲ್ರಿ ಅವ. ಬಿಡಾಕ್ ನಿಂತಂತ ತಿಗೋರಿ, ನಾ 10 ಪ್ಯಾಕೆಟ್ ಸರಿ ಸಾಲ.
ಏ ಆತ ನನ್ನ ಜೀವನಕ್ಕೆ ಕಲ್ಲು ಹಾಕಿದ್ರು ನಿಮ್ಮ ಅವ್ರು, ನೀವು ಹಾಕಿದ್ರಿ, ನೀವು ಒಟ್ರು ಕೂಡಿ ಮೂರು ಮಂದಿ ಕೂಡಿ ಮೂರ ಬಟ್ಟೆ ಮಾಡಿಟ್ರಿ ನನ್ನ ಬಾಳೆ.
ಏ ಇದ್ದಿದ್ದ ಇರ್ಲಾರ್ದಂಗೆ ಹೇಳಕ್ಕಾಗತ್ತೆ ಹೇಳೋ ದೋಸ್ತ.
ಮರ್ಯಾದೆ ಮುಚ್ಚರು. ಸರಿ ರೀ, ನಾವು ಹೋಗಿ ಬರ್ತೀವ್ರಿ. ಅದು ಅಪ್ಪರನ್ನ ಕಳಿಸಿ ವ್ಯವಹಾರ ಏನ್ ಮಾತಾಡ್ತಾರ ಮಾತಾಡ್ತಾರೆ.
ಆಯ್ತಾ,
ಬಿಡ್ರಿ, ಅವ್ರಿಗೆ ಹೋಗಿ ಬರ್ತೇವಂತ. ಅದೊಂದು ದೋರ್ತಿ ಮಾವ
ಮಾವರ ಬರ್ತೀವಿ.
ಹಾ, ಹೋಗಿ ಬರ್ರಿ.
ಅಷ್ಟೇ ಇರ್ಲಿ ಬಿಡಣ.
ಸರಿ.
ಅಯ್ಯೇ ಮುಚ್ಚೋಗ್ಬಿಡ, ಅಷ್ಟೇ ಇರ್ಲಿ. ನಾವಿನ್ನು ಹೋಗಿ ಬರ್ತೀವಿ ತೋರಿ.
ಹುಡುಗಿ ಮನುಷ್ಯ ಬಂದಾಳಿಲ್ಲಪ್ಪ?
ಏ ಹಿರಿಯರ ಮನ್ಸಿಗೆ ಬಂದಾಳ್ರಿ, ಕಳಸಾಕ ಕಾರ್ತನ ಬಂದಾಳ, ಇನ್ನೂ ಏನು ಬರ್ಬೇಕು ಹೇಳ್ರಿ.
ಕಾರ್ತಕ ಬಂದ. ನೀ ಯಾರನ್ನ ನೋಡಿಲ್ಲ, ಯಾರು ನಿನ್ನ ಮನುಷ್ಯ ಬಂದಾರ?
ಅದ್ರಾಗ ಏನೈತ್ರಿ, ಮನ್ಸಿಗೆ ಬಂದಿದ್ದು ಬಂದೈತೆ ಅಂತ ಹೇಳಕ್ ಏನು ನಂದೇನು ಭಯ ಐತಿ ನೋಡ್ರಿ. ಒಂದೇಕ ನೀರು ತಂದು ಕೊಟ್ಲು, ನನ್ನ ನೀರ್ನಂಗೆ ಮಾಡಿದಳ್ರಿ. ಅವಲಕ್ಕಿ ತಂದು ಕೊಟ್ಟು ನನ್ನ ಜೀವನಾನ ಪಾವನ ಮಾಡಿದಳ್ರಿ. ಚಾ ತಂದು ಕೊಟ್ಟು ನನ್ನ ಜಿಂದಗಿನ ಗೆದ್ದಾಳ್ರಿ. ಈಕೆ ನೋಡ್ರಿ, ಏನು ಮಾವ ಮಾವ ಕಟದ ಬಗರಾಗ ಹೇಳಪ್ಪ ನಿನ್ನ ಮಗಳ ಬೆಂಕಿ.
ಲೇ ಮಗನ, ಆಕೆ ನಾನು ಹೇಳ್ತಿಲ್ಲ, ಇವ್ ಅವನು ಈಕಿನ ಹಂಗ ಮಾಡ್ತಾಳ. ಮಗಳು ರೆಡಿ ಆಗೋದ್ರೆ ಈಕಿನ ರೆಡಿ ನಡಿ, ಮೊದ್ಲು ನಡಿ, ಒಳಗ್ ನಡಿ. ಬಿಟ್ರೆ ನಾನು ಹೆಂಡತಿನ ಓಡಿಸೋಣ ಕಾಣ್ತಿದ್ದಮ್ಮ ನೀನು.
ತಪ್ಪಾಗೈತ್ರಿ ಸರ, ಕನ್ಫ್ಯೂಸ್ ಆಗೈತದ.
ಏನ್ ತಪ್ಪಾಗ್ಯದಲೇ?
ಅದ ನಿಮ್ದು ಒಂದನೇ ಪೀಸ್, ಇದು ಇನ್ನೊಂದು ಎರಡನೇ ಪೀಸ್ ಅನ್ಕೊಂಬಿಟ್ಟಿನ.
ಇರ್ಲಿ ಬಿಡ್ರಿ, ಹೊಟ್ಟೆ ಹಾಕೋರಿ.
ಹೊಟ್ಟೆಗೆ ಹಾಕೊಳ್ಳೋದೇನು, ಒಳಗೆ ಹಾಕೊಂಡ್ರಿ?
ಅಲ್ರಿ, ಮನುಷ್ಯಾಗ ಹುಟ್ಟಿಂದ ಅವ್ ಆಗೋದ್ ಆಗೋದ ರೀ. ಕ್ಷಮಿಸ್ರಿ, ಕ್ಷಮಿಸಿ, ಇದೊಂದ್ಸಲ ಹೊಟ್ಟೆಗೆ ಹಾಕೋರಿ.
ಓಕೆ, ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾಮಿಡಿ ವಿಡಿಯೋವನ್ನು ಮಾಡಿದ್ದೀವಿ. ಇದು ಫಸ್ಟ್ ಎಪಿಸೋಡು. ನಮ್ಮ ಜೊತೆ ಇವತ್ತು ಬಿಡುವು ಮಾಡಿಕೊಂಡು ನಮ್ಮ ಟ್ರೆಂಡಿಂಗ್ ಮ್ಯೂಸಿಕ್ ಮೈಲಾರಿ ಬಂದಿದ್ದಾರೆ.
Thank you.
ಅದ್ಭುತವಾಗಿರ್ತಕ್ಕಂಥ ಸಿಂಗರು ಎಲ್ಲ ನಮ್ಮ ನವೀನ ಕುಮಾರ್, ಜೊತೆಗೆ ನಮ್ಮ ಅನಿಲ್, ದೀಪಾ ರತ್ನಶ್ರೀ, ಅದಕ್ಕೆ ಶ್ರುತಿ.
ಬಟ್ ನಾವು ಸರ ಈ ಸ್ಕಿಟ್ನಿಂದ ನಾವು ಜನರಿಗೆ ಹೇಳೋ ಸಂದೇಶ ಏನಂದ್ರೆ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಂದಾರ, ದೋಸ್ತಿ ಒಳಗೂ ನಾವು ಸುಳ್ಳು ಹೇಳಿ ದೋಸ್ತನ ಮದುವೆ ಮಾಡಕ್ಕೆ ಕರ್ಕೊಂಬರ್ತಾರೆ. ಹಂಗೆ ದಯವಿಟ್ಟು ಹೆಣ್ಣು ಕೊಡುವಾಗ ಅಥವಾ ಹೆಣ್ಣು ತಗೊಳ್ಳುವಾಗ ಕೂಡ ಎರಡೂ ಕಡೆ ಡಿಸ್ಕಷನ್ ಮಾಡಿಕೊಂಡು ಎರಡೂ ಮನಿ ನೋಡ್ಬೇಡ್ರಿ. ಮನಿ ದೊಡ್ಡದದ ಅಂತಂದು ಆಸ್ತಿ ಅಂತಸ್ತು ನೋಡ್ಬೇಡ್ರಿ. ಹುಡುಗ ಹುಡುಗಿ ಮನಸ್ಸು ಚಲೋ, ಗುಣಗಳು ಚಲೋ ಇದ್ರೆ ಮದುವೆ ಮಾಡ್ಕೊಡ್ರಿ ಅನ್ನೋದ ನಮ್ದು ಸ್ಕಿಟ್ಟಿನ ಉದ್ದೇಶ. Thank you.
Okay, thank you.
ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಚಾನಲ್ ಹೆಸರು ಶ್ರೀಶೈಲ್ ಹೂಗಾರ್ ಕಾಮಿಡಿ ಆಕ್ಟರ್ ಅಂತೇಳಿ. ಅದ್ರ ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಶ್ರೀಶೈಲ್ ಹೂಗಾರ್ ಅಂತಿದೆ, ಫೇಸ್ಬುಕ್ಕಲ್ಲಿ ಕೂಡ ಶ್ರೀಶೈಲ್ ಹೂಗಾರ್ ಅಂತಿದೆ.
Yes,
ವಿಡಿಯೋಗಳನ್ನು ಹಾಕ್ತೀವಿ, ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
thank you.
ಉತ್ತರ ಕರ್ನಾಟಕದ ಕಲಾವಿದರನ್ನ ಬೆಳೆಸ್ರಿ.
ಬೆಳೆಸಿ, ಆಶೀರ್ವದಿಸಿ.
ಧನ್ಯವಾದಗಳು.
Thank you, thank you,
ಮತ್ತೆ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮ್ಗೆ ತೊಗೊಂಬರ್ತೀವಿ.
thank you, thank you so much.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲಾವಿದ ಶ್ರೀಶೈಲ್ ಹೂಗಾರ್ ಮಾಡುವ ನಮಸ್ಕಾರಗಳು. ಅದ್ರ ಜೊತೆಗೆ ನಮ್ಮ ಕೆವಿನಿಕ್ಸ್ ಕಂಪ್ಯೂಟರ್ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ನಮ್ಮ ಕಿರುಚಿತ್ರ ನಿರ್ಮಾಪಕರು ಕೂಡ ನಮ್ಮ ನಾಗರಾಜ್ ಸರ್ ಬಿರಾದಾರ್ ಅವರು ಕೂಡ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಕ್ಯಾಮ್ರಾ ಮ್ಯಾನ್ ಮತ್ತು ವಿಡಿಯೋಗ್ರಾಫರ್ ಆಗಿರ್ತಕ್ಕಂಥ ನಮ್ಮ ಪೌಡೇಶ್ ಅವರು ಕೂಡ ನನ್ನ ಜೊತೆಗಿದ್ದಾರೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಮುದ್ದೇಬಿಹಾಳದಲ್ಲಿ ತಮಗೆ ಒಂದು ಅವೈಲೇಬಲ್ ಆಗಿರ್ತಕ್ಕಂಥ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ತಮಗೆ ಸಿಗ್ತಕ್ಕಂಥ ಒಂದು ಕ್ಯಾಮ್ರಾ ನಮ್ಮ ಪೌಡೇಶ್ ಅವ್ರದ್ದಿದೆ. HD camera ಮತ್ತು ವಿಡಿಯೋಸ್ ತಮಗೆ ಕಿರುಚಿತ್ರ ಇರ್ಬೋದು, ಜನಪದ ವಿಡಿಯೋಗಳನ್ನು ಮಾಡೋದಕ್ಕಿರ್ಬೋದು ಮತ್ತು ಮದುವೆ ಶುಭ ಸಮಾರಂಭಗಳಿಗೆ ಫೋಟೋಸ್ ಇರ್ಬೋದು, ವಿಡಿಯೋಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಕ್ಯಾಮ್ರಾ ಮತ್ತು ವಿಡಿಯೋ ಇದೆ. ಅದನ್ನು ನೀವು ಬಳಸ್ಕೊಳ್ಬೋದು. ಮುದ್ದೇಬಿಹಾಳದಲ್ಲಿ ನನ್ನಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ನಾಗರಾಜ್ ಸರ್ ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತು ಪೌಡೇಶ್ ಅವರು ಅದರ ಮಾಲಕರು ಇವರೇ, ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಹೇಳ್ತಾರೆ. ದಯವಿಟ್ಟು ನೀವೆಲ್ಲ ಅದನ್ನು ಸದ್ಬಳಕೆಯನ್ನು ಮಾಡ್ಕೋಬೇಕು ಮತ್ತು ನಮ್ಮ ಮುದ್ದೇಬಿಹಾಳದ ನಮ್ಮನ್ನೆಲ್ಲ ಬೆಳೆಸ್ಬೇಕಂತ ತಮ್ಮನ್ನು ಮಾಡ್ಕೊತೀನಿ. ನಂಬರ್ ಹೇಳ್ತಾರೆ ಕೇಳ್ರಿ.
9591829539.
ನಮಸ್ಕಾರ.